ನಮಸ್ಕಾರ, ನನ್ನ ಹೆಸರು ಉಮಾದೇವಿ. ನಮ್ಮಪ್ಪನ ಹೆಸರು ಕೃಷ್ಣಪ್ಪ, ತಾಯಿ ಹೆಸರು ವೆಂಕಟಮ್ಮ, ನಮ್ಮ ಪತಿಯ ಹೆಸರು ಬೀರಪ್ಪ. ಎರಡು ಸಾವಿರದ ಎಂಟರಲ್ಲಿ ನನ್ನ ಮದುವೆ ಮಾಡಿದರು. ನಾವು ಬೆಂಗಳೂರಲ್ಲಿ ಇದ್ದು ತ ವಾಸ ವಾಸ ಮಾಡ್ತಿದ್ವಿ, ಟೈಲರಿಂಗ್ ಕೆಲಸ ಮಾಡ್ತಿದ್ವಿ. ನಮ್ಮಪ್ಪ ನಮ್ಮಮ್ಮ ಬೇಡ, ಕದ್ರಿಗೆ ಹೋಗೋದು ಬೇಡ, ಇಲ್ಲೇ ಬಂದುಬಿಡಿ ಅಂತ ತವ್ರ ಮನೆಗೆ ಕರ್ಕೊಬಂದರು. ತವ್ರ ಮನೆಯಲ್ಲಿ ಬಾಡಿಗೆ ಮನೆಗೆ ಇದ್ವಿ ನಾವು. ಇಬ್ಬರು ಮಕ್ಕಳಿದ್ದಾರೆ ನನಗೆ.
ಅವಾಗ ಸೈಟ್ ತಗೊಂಡು ಬೇರೆ ಬೇರೆ
ಆವಾಗ ಸೈಡು ತಗೋಬೇಕು ಅಂತ ಸಾಲ ಈ ಕೂಲಿ ಮಾಡಿ ಸೈಟ್ ತಗೋಬೇಕು ಅಂದರೆ ಒಂದು ಸ್ವಲ್ಪ ದುಡ್ಡು ಕೂಡಿಟ್ಕೊಂಡಿದ್ವಿ. ನಮ್ಮಪ್ಪ ನಮ್ಮ ನಮ್ಮದು ಪಿತ್ರಾರ್ಜಿತ ಇದೆ, ಅದರಲ್ಲೇ ಒಂದು ಸೈಟ್ ಕೊಡ್ತೀನಿ, ನನಗೆ ಕೊಡು ಆ ದುಡ್ಡು ಅಂತ ನನ್ನ ಹತ್ರ ದುಡ್ಡು ಇಸ್ಕೊಂಡು ಇವಾಗ ಅದು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಎಪ್ಪತ್ತೈದು ಸಾವಿರ ನನ್ನ ಹತ್ರ
ಸೈನ್
ತಗೊಂಡ್ರು. ನ ಸೈನ್ಗಳೆಲ್ಲ ಮಾಡಿಕೊಟ್ರು, ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ. ಇವಾಗ ಅಲ್ಲಿ ಸಾಲ ಸೂಲ ಮಾಡಿ ಎಲ್ಲ ಮನೆ ಕಟ್ಕೊಂಡಿದ್ದೀವಿ. ಇವಾಗ ಮನೆ ನಮಗೆ ಬಿಟ್ಬಿಡು ಅಂತ ನಮಗೆ ಡೈಲಿ ಕಿರುಕುಳ ಕೊಟ್ಟು ನನಗೆ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ.
ಕಿರಿಕಿರಿ ಮಾಡ್ತಾರೆ.
ಇವಾಗ ನನ್ನ ಹಣೆ ಬರ ಚೆನ್ನಾಗಿಲ್ಲ. ಇವಾಗ ಮಗನಿಗೆ ಬೇರೆ ಆಕ್ಸಿಡೆಂಟ್ ಆಗಿದೆ. ಒಂದು ಹದಿಮೂರು ಲಕ್ಷ ನನಗೆ ಸಾಲ ಇದೆ. ನಾವು ಮನೆ ಬಿಟ್ಟು ಹೋಗೋಕ್ಕಾಗ್ತಾ ಇಲ್ಲ. ನಮ್ಗೆ ಅಟ್ಲೀಸ್ಟ್ ಆ ದುಡ್ಡಾದರೂ ಕೊಟ್ಬಿಡಿ, ನಾವು ಹೋಗ್ಬಿಡ್ತೀವಿ ಆ ಸಾಲ ಕೊಟ್ಬಿಟ್ಟು ಅಂದರೆ ಅದು ಕೂಡ ಕೊಡ್ತಾ ಇಲ್ಲ. ನಮಗೆ ಬೇಕು ಮನೆ ಅಂತ ಅವರು ಕಿರುಕುಳ ಕೊಡ್ತಾ ಇದ್ದಾರೆ. ಇವಾಗ ನನಗೊಂದು ಸ್ವಲ್ಪ ನ್ಯಾಯ, ನೀವೇ ಒಂದು ಸ್ವಲ್ಪ ನ್ಯಾಯ ಮಾಡಿಕೊಡ್ಬೇಕು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದೀರಮ್ಮ?
ನಾವು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಅವರು ಯಾವುದು ಆ್ಯಕ್ಸೆಪ್ಟ್ ತಗೊಂಡಿಲ್ಲ, ನಮ್ಗೆ ಯಾವುದು ನ್ಯಾಯ ಸಿಕ್ಕಿಲ್ಲ. ಅಲ್ಲಿ ಹೋದ ತಕ್ಷಣ ಅವರು ಹೋದ್ಮೇಲೆ ಅಲ್ಲಿ ದುಡ್ಡು ಕೇಳ್ತಾರೆ. ಆ ದುಡ್ಡು ಕೊಡೋ ಇದು ನಮಗಿಲ್ಲ. ಅದರಿಂದ ನಾನು ಒಂದು ಒಂದು ನಾಲ್ಕು ದಿನ ಹೋಗಿ ನನ್ನ ಟೈಫಾಯ್ಡ್ ಜ್ವರ ಬಂದುಬಿಟ್ಟಿತ್ತು. ನಾನು ಈ ಥರ ಗಲಾಟೆ ಬ ಗಲಾಟೆ ಮಾಡಿದಾಗ ಹೋಗಿದ್ರೆ ಅವಾಗಿಂದ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಕೂಡ ನನಗೆ ಬೇಜಾರಾಗ್ಬಿಟ್ಟಿದೆ. ಅಷ್ಟು ಮಾನಸಿಕವಾಗಿ ನನಗೆ ಎಲ್ಲ ಯಾರೂ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ.
ನಿಮ್ಗೆ ದುಡ್ಡು ಕೊಟ್ಟಾಗ ನಿಮ್ಗೆ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರೆ ನಿಮ್ ಜಮೀನ್ಗೆ?
ಹ್ಞೂ
ಮಾಡಿಕೊಟ್ಟಿದ್ದಾರೆ. ಇವಾಗ ಅದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಇಲ್ಲಾಂದರೆ ಯಾರು ಮಾರ್ ಮಾರಿದ್ರೆ ಕೂಡ ಯಾರು ಕೊಂಡ್ಕೊತಾ ಇಲ್ಲ ಸರ್.
ನಿಮ್ಗೆ ಏನ್ ನ್ಯಾಯ ಬೇಕಮ್ಮ?
ಇವಾಗ ಇಲ್ಲ ಮನೆ ಮಾಡಿಕೊಡ್ಬೇಕು, ಇಲ್ಲ ಅಂದರೆ ನಾವು ನಮ್ಮ ದುಡ್ಡು ಸೈಟ್ ದುಡ್ಡು, ಮನೆ ಕಟ್ಟಿರೋ ದುಡ್ಡು ನನಗೆ ಕೊಟ್ಬಿಟ್ರೆ ನಾವು ಹೋಗ್ಬಿಡ್ತೀವಿ ಸರ್.
ನಮ್ಮ
ನಮ್ಗೆ ಯಾವ ಗಲಾಟೆನೂ ಬೇಡ, ನನಗೆ ಈ ರಾಮಾಯಣಗಳು ಯಾವುದು ಬೇಡ. ನನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸ್ಕೊಂಡು ಎಲ್ಲ ಕೂಲಿ ಮಾಡ್ಕೊಂಡು ಬದುಕ್ತೀವಿ ಸರ್.
ಈಗ ನಿಮ್ಮ ಗ್ರಾಮದ ಸಮಸ್ಯೆ ಆಗಿದೆ.
ಹ್ಞೂ ಹ್ಞೂ
ಗ್ರಾಮದ ದೊಡ್ಡ ಮನುಷ್ಯರಾಗ್ಲಿ, ಗ್ರಾಮದ ಯಾರು ಬರ್ತಾ ಇಲ್ವಾ?
ಸರ್,
ಯಾ ಯಾವ ಗ್ರಾಮ ನಿಮ್ದು? ತಿಮ್ರಾವತ್ನಲ್ಲಿ.
ತಿಮ್ರಾವತ್ನಳ್ಳಿ
ತಿಮ್ರಾವತ್ನಲ್ಲಿ ಯಾ ಯಾರು ಬರ್ತಾ ಇಲ್ವಾ ನಿಮ್ಗೆ?
ಸರ್. ಬರ್ತಾ ಇದ್ದಾರೆ ಅವರು. ನ್ಯಾಯ ಪಂಚಾಯತಿ ಮಾಡೋಣ ಅಂದರೆ ಅವ್ರು ಕರೀದ್ರೆ ಬರ್ತಾ ಇದ್ದಾರೆ, ಇವ್ರು ಮಾತ್ರ ಬರ್ತಾ ಇಲ್ಲ ಸರ್.
ಹ್ಮ್ ಹ್ಮ್
ನಾವು ಬರಲ್ಲ, ನಾವು ಕೊಡಲ್ಲ ಅಂತಾರೆ
ಯಾವ ತರ ಹಿಂಸೆ ಇರುತ್ತಮ್ಮ ನಿಮ್ಗೆ?
ಸರ್. ಮಾನಸಿಕ ಹೇಳ್ಕೊಳಕ್ ಆಗ್ತಾ ಇಲ್ಲ ಸರ್, ಸಾಲದೊಂದು ಬಾಧೆ. ಇವ್ರು ಡೈಲಿ ಬಂದು ಒಂದು ಟಾರ್ಚರು, ಮನೆ ಬಿಟ್ಬಿಟ್ಟು ಹೋಗುವಂತ ಹೊಡಿತಾರೆ.
ಮನೆ ಇನ್ನ ರೆಡಿ ಆಗಿದ್ಯಾ? ರೆಡಿ ಆಗ್ಬೇಕು.
ಇಲ್ಲ ಸರ್, ಮನೆ ಇನ್ನೂ ರೆಡಿ ಆಗಿಲ್ಲ, ಪ್ಲಾಸ್ಟಿಂಗೇ ಆಗಿಲ್ಲ, ಮೋಲ್ಡ್ ಆಗಿದೆ, ನಮ್ಗೆ ಮನೆ ಇಲ್ಲ ಅಂತ ಅದರಲ್ಲೇ ಸೇರ್ಕೊಂಡಿದ್ದೀವಿ.
ಹಾ, ಯಾವ ತರ ಬಂದು ಚಿತ್ರಹಿಂಸೆ ಕೊಡ್ತಾರೆ?
ಹ್ಞೂ
ಯಾರ್ಯಾರು?
ಸರ್, ನಮ್ಮ ಅತ್ತೆ, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಪ್ಪನವರ ತಂಗಿ, ನಮ್ಮ ಸೋದರತ್ತೆ, ಹ್ಞೂ ನೇಮ್ ಚಿನ್ನಮ್ಮಯ್ಯ ಅಂತ.
ಹಾ, ಅತ್ತೆ ಅಂದ್ರೆ ಯಾವ ಅತ್ತೆ? ಹಾ,
ನಮ್ಮ ನಮ್ಮಪ್ಪ, ನಮ್ಮಮ್ಮ, ನಮ್ಮಕ್ಕ, ನನ್ನ ತಮ್ಮ, ಇವ್ಲೆ ಇವರೆಲ್ಲ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಸರ್.
ಹ್ಮ್. ಈಗ ನೀವು ಕೇಳ್ಬೋದಲ್ವಾ, ಆಸ್ತಿ ನಮ್ ತಾತಂದು ನನಗೂ ಪಾಲ್ ಬರ್ಬೇಕು ಅಂತ ಕೇಳ್ಬೋದಲ್ವಾ?
ಸರ್, ನೀನು ಕೇಳಿದ್ರೆ ನೀನು ಕೊಡೋಂಗಿಲ್ಲ, ಆ ಕಾನೂನೇ ಇಲ್ಲ ಅಂತಾನೆ ನಮ್ಮಪ್ಪ.
ಹ್ಮ್. ನೀವು ದುಡ್ಡು ಕೊಟ್ಟು ತಗೊಂಡಿರೋದು ನೋಟಿಸ್ ಕೊಟ್ರೆ ಏನಂತಾರೆ? ಅವ್ರ ಅಗ್ರಿಮೆಂಟ್ ಮಾಡ್ಕೊಟ್ಟಿದಾರಲ್ವಾ?
ಏನಂತ ಕೂಡ ನ ನೀನು ಯಾವಳ, ನೀನು ಅವ್ರು ಕೊಟ್ಟು ಯಜಮಾನ್ರ ಹೆಸ್ರ ಮೇಲೆ ಅದು ಅಗ್ರಿಮೆಂಟ್ ಮಾಡಿರೋದು, ಅವ್ರು ಕೊಟ್ಟಿದ್ದಕ್ಕೆ ನೀನು ಯಾವನು ನಮ್ಗೆ ನೋಟಿಸ್ ಕೊಡೋಕ್ಕೆ, ನೀನೇನಾದ್ರೂ ನನ್ಗೆ ಹುಟ್ಟಿದೀಯಾ ಅಂತ ಅವತ್ತು ಬಂದು ಚೆನ್ನಾಗಿ ಹೊಡೆದ್ಬಿಟ್ರು ಸರ್ ನನ್ನ ಎಲ್ಲ ಜನ ಸೇರಿಕೊಂಡು.
ಅಲ್ಲಮ್ಮ, ನೀವು ದುಡ್ಡು ಕೊಟ್ಟು ಅವ್ರ ಹತ್ರ ಸಿಗ್ನೇಚರ್ ಮಾಡಿದ್ರಲ್ಲ, ಆ ನೋಟಿಸ್ ಅವ್ರು ತೋರಿಸಿದ್ರೆ ನಿಮ್ ಬರ್ಕೊಟ್ಟಿದ್ದೀರಾ ಅಂತ ಏನ್ ಹೇಳ್ತಾರೆ ಅವರು?
ಹ್ಞೂ ಹ್ಞೂ ಅವರು ಅದ್ರ ಟೈಮ್ ಇಲ್ಲ, ಅವಾಗ ಬರ್ಕೊಟ್ಬಿಟ್ಟಿದ್ದೀವಿ, ಟೈಮ್ ಇದ್ರೆ ಮಾಡ್ಕೊಂಡು ಹೋಗಿ ಅಂತಾರೆ
ಈಗ ನಿಮ್ಗೆ ಯಾವ ತರ ನ್ಯಾಯ ಬೇಕು ಅಂತ ಇದ್ದೀರಾ?
ಸರ್. ಅವರು ಮನೆ ಮಾಡಿಕೊಟ್ರೂ ಪರವಾಗಿಲ್ಲ ನಮ್ಮ ಹೆಸ್ರಿಗೆ, ಇಲ್ಲ ದುಡ್ಡು ಕೊಟ್ಬಿಟ್ರು ಅದ್ರ ವ್ಯಾಲ್ಯೂ ಕಟ್ಕೊಟ್ರು ಕೂಡ ಸಾಕು ಸಾಕು ಸರ್ ನಮಗೆ. ನಮ್ಗೆ ಯಾವ ಗಲಾಟೆಗಳು ಬೇಡ, ನಮ್ಗೆ ಯಾವ ತಲೆನೋವು ಬೇಡ, ನನಗೆ ಈ ಚಿತ್ರಹಿಂಸೆನೂ ಬೇಡ. ನಾವು ದೂರ ಹೋಗಿ ಕೂಡ ಬದುಕೊಂತೀವಿ ಸರ್. ನಾವು ಸಾಲ ಮಾಡ್ಕೊಂಡಿದ್ದೀವಿ ಹದಿಮೂರು ಲಕ್ಷ, ಅವ್ರು ಕಟ್ಬಿಟ್ಟು ಹೋಗ್ಬಿಡ್ತೀವಿ ಸರ್, ನಮ್ಗೆ ಬೇಡ. ನಾವೆಲ್ಲಿದ್ದೀನಿ ಟೈಲರ್ ಕೆಲಸ ಮಾಡ್ತಾರೆ ಸರ್, ಕೂಲಿಗೆ ಹೋಗ್ತೀನಿ ಸರ್.
ನಿಮ್ ಪತಿಯವ್ರು ಏನ್ ಕೆಲಸ ಮಾಡ್ತಾರೆ? ನೀವೇನ್ ಕೆಲಸ ಮಾಡ್ತೀರಾ? ಹಾ, ಈಗ ನಿಮ್ ಮಕ್ಳು ಎಷ್ಟು ಜನ ಇದ್ದಾರೆ?
ಹ್ಞೂ ಇಬ್ಬರು ಸರ್, ಒಬ್ಬನು ಪಿ ಯು ಸಿ, ಒಬ್ಬನು ಎಂಟು ಏಳನೇ ಕ್ಲಾಸ್ ಸರ್.
ಏನೇನ್ ಓದ್ತಿದ್ದಾರೆ? ಏನೋ ಅಪಘಾತ ಆಗಿದೆ ಅಂತೆಲ್ಲ.
ಹೌದು ಸರ್, ನನ್ನ ಮಗನಿಗೆ ಕಾಲು ಆಕ್ಸಿಡೆಂಟ್ ಆಗಿದೆ,
ಹಾ.
ಇಬ್ಬರಿಗೂ చేయండి.
ಇಬ್ಬರಿಗೂ ಜಾಂಡೀಸ್ ಕಾಯಿಲೆ ಬಂದ್ಬಿಟ್ಟಿದೆ.
ಹ್ಮ್.
ಇವಾಗ ಮಕ್ಕಳನ್ನ ಹಾಕ್ಕೊಂಡು ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ, ಬರೋಕ್ಕಾಗ್ತಾ ಇಲ್ಲ. ಇವಾಗ ನೋಟಿಸ್ಗಳು ಕಳಿಸ್ತವ್ರೆ. ಅವಾಗ ನಾವು ಸಾಲ ಮಾಡಿದ್ವಿ ಬ್ಯಾಂಕ್ಗಳಾಗ, ಇವ್ರು ಬ ಇವಾಗ ಬಂದು ಅವ್ರು ನೋಟಿಸ್ಗಳು ಕೊಡ್ತವ್ರೆ ನಮ್ಗೆ ಸ್ವಲ್ಪ.
ಏನ್ ನೋಟಿಸ್? ನೀವೊಂದ್ ನೋಟಿಸ್ ಕೊಡ್ಬೋದಲ್ವಾ?
ಸರ್, ನಾವು ಸಾಲ ತಗೊಂಡಿದ್ದೀವಲ್ಲ ಸರ್, ಹೆಂಗೆ ನಾವು ನೋಟಿಸ್ ಕೊಡೋದು?
ಹಾ.
ಸಾಲ ತಗೊಂಡಿದ್ದೀವಿ, ಕೊಡಲೇಬೇಕಲ್ಲ. ಅವರು ಅವತ್ತು ಕೊಟ್ಟಿದಾರಲ್ಲ, ನಮ್ಮ ಆಧಾರ್ ಕಾರ್ಡ್ ನೋಡ್ಬಿಟ್ಟು ಕೊಟ್ಟಿದ್ದಾರಲ್ಲ.
ಎಷ್ಟ್ ಜನ ನಿಮ್ ತಂದೆ ತಾಯಿಗ್ ಮಕ್ಳು?
ಮೂರು ಜನ ಸರ್, ಶಂಕರಮ್ಮ, ಉಮಾದೇವಿ, ಮಂಜುನಾಥ ಅಂತ.
ಯಾರ್ಯಾರು? ಉಮಾದೇವಿ ಅಂದ್ರೆ ನೀವ್ ಎರಡನೇ ಅವರಾ?
ಹೌದು ಸರ್.
ಹಾ.
ಹ್ಞೂ
ಮನೆಯಲ್ಲೇ ಇರ್ತಾರ ಅವರೆಲ್ರು?
ಅವ್ರು ನಮ್ಮ ಅಕ್ಕನ ಅವರು ಅತ್ತೆ ಅವ್ರ ಊರಾಗಿದ್ದಾರೆ ಗಂಡ ಮನೆಗ.
ಹ.
ನಮ್ಮಪ್ಪ ನಮ್ಮಮ್ಮ ಅವರು ಅವ್ರ ಮನೆಗೆ ಇದ್ದಾರೆ ಸರ್. ನಮ್ಮ ಮನೆ ಬೇರೆ, ಅವ್ರ ಮನೆ ಬೇರೆ
ಮನೆಗ್ ಬಂದು ಯಾವ ರೀತಿ ಇರುತ್ತೆ ನಿಮ್ಗೆ ಅವರು ಕಿರುಕುಳ ಅಂದ್ರೆ?
ಸರ್. ನನ್ನ ತಮ್ಮಂದು ಜಾಸ್ತಿ ಸರ್. ನನ್ನ ತಮ್ಮನೇ ಕುಡಿದ್ಬಿಟ್ಟು ಬಂದು ಹೊಡಿಯೋದು, ಜುಟ್ಟಿಟ್ಕೊಳ್ಳೋದು, ಬಾಗಿಲೆಲ್ಲ ಹೊಡಿಯೋದು, ಈ ಥರ ಹಿಂಸೆ ಕೊಡ್ತಾವ್ರೆ ಸರ್.
ಹ.
ಇವಾಗ ದುಡ್ಡಾದ್ರೂ ಕೊಟ್ಬಿಟ್ರೆ ನಾವು ಹೋಗ್ಬಿಡ್ತೀವಿ ಅಂದರೆ ನಾವು ಕೊಡಲ್ಲ, ನಾವು ಕೊಡಲ್ಲ ಅಂತ ನಮ್ಮ ಮೇಲೆ ಗಲಾಟೆ ಬಂದು ನನ್ನ ಜುಟ್ಟು ಹಿಡ್ಕೊಂಡು ಹೊಡಿತಾನೆ ಸರ್.
ಈ ಮನೆ ಕಟ್ಟಕ್ಕೆ ಏನೇನು ಸಾಲ ಮಾಡಿದೀರಾ ನೀವು?
ಸರ್
ಅವ್ರಿಗೆ ಎಷ್ಟು ಸಂಪಾದನೆ ಮಾಡ್ತಾರೆ ನಿಮ್ ಗಂಡ ಡೈಲಿ? ಒಂದ್ ಇನ್ನೂರು ಮುನ್ನೂರು
ಡೈಲಿ ಒಂದು ಐನೂರು ಆರುನೂರು ರೂಪಾಯಿ ಸಂಪಾದನೆ ಮಾಡ್ಕೊತಾರೆ ಸರ್.
ಟೈಲರಿಂಗ್ ಕೆಲಸ ಎಲ್ಲಿ?
ಹ್ಞೂ ಮಳ್ನಾಯಕನಹಳ್ಳಿಲಿ ಸರ್.
ಮಲ್ನಾಯಕ್ನಲ್ಲಿ. ನೀವು ಕೂಲಿಗೆ ಹೋಗ್ತೀರಾ?
ಹ್ಞೂ ಹೌದು ಸರ್.
ಹಾ.
ಇವಾಗ ಅದು ಕೂಡ ಹೋಗೋಕ್ಕಾಗ್ತಾ ಇಲ್ಲ ಸರ್, ಈ ಮಕ್ಕಳು ನೋಡಿಕೊಂಡು. ಮೂರು ತಿಂಗಳಿಂದ ಎರಡು ತಿಂಗಳಿಂದ ನಾವು ಯಾವುದು ಕೂಲಿ ಕೆಲಸಕ್ಕೂ ಹೋಗ್ತಾ ಇಲ್ಲ, ಅವರು ಬಟ್ಟೆ ಹೊಲಿಯೋಕ್ಕೂ ಹೋಗ್ತಾ ಇಲ್ಲ.
ಇಲ್ಲ, ನೀವು ಕೇಳ್ಬೋದಲ್ವಾ ನಮ್ದು ನಮ್ ತಾತನ ಆಸ್ತಿ ನನ್ಗೂ ಬೇಕು ಅಂತ?
ನಾವು ಕೇಳಿದ್ರೆ ಅವರು ನಮ್ಮನ್ನೇ ಬೈತಾರೆ ಸರ್, ನಮ್ಮನ್ನೇ ಹೊಡಿತಾರೆ. ಕುಡಿದು ಬಿಟ್ಟು ಬಂದು ನನ್ನ ತಮ್ಮನೇ ಹೊಡಿತಾನೆ.